ಶ್ರೀ ಭಗೀರಥ ಭರತ ಜನಕಲ್ಯಾಣ ರಥಯಾತ್ರೆಯಲ್ಲಿ ಪಾಲ್ಗೊಂಡ ಮಾಜಿ ಶಾಸಕ ಖಾದ್ರಿ. ಶಿಗ್ಗಾಂವಿ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಶ್ರೀ ಭಗೀರಥ ಭಾರತ ಜನಕಲ್ಯಾಣ ರಥಯಾತ್ರೆಯನ್ನು ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಸೈಯದ್ ಅಜೀಂಪೀರ್ ಖಾದ್ರಿ ಅವರು ಬರಮಾಡಿಕೊಂಡು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಭಗೀರಥ ಭರತ ಜನಕಲ್ಯಾಣ ರಥಯಾತ್ರೆಯ ನೇತೃತ್ವ ವಹಿಸಿಕೊಂಡಂಥ ಪರಮಪೂಜ್ಯ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಸ್ವಾಮೀಜಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪ್ಪಾರ ಸಮಾಜ ಬಾಂಧವರನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಸ್ವಾಮೀಜಿಗಳು ಮಾಜಿ ಶಾಸಕ ಸೈಯದ್ ಅಜೀಂಪೀರ್ ಖಾದ್ರಿ ಅವರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶ್ರೀಕಾಂತ್ ದುಂಡಿಗೌಡ್, ತಿಪ್ಪಣ್ಣ ಸಾತನ್ನವರ್, ಮಂಜುನಾಥ್ ತಿಮ್ಮಾಪುರ್, ರವಿ ಕೋಣಪ್ಪನವರ್, ನೂರಾರು ಉಪ್ಪಾರ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. H M Harkuni, news forty three India, Shiggavi.
Shri Bhagiratha ಮಹಾರಾಜರ ಜನಕಲ್ಯಾಣ ಈ ರಥಯಾತ್ರೆಯ ಸಾನ್ನಿಧ್ಯನ ವಹಿಸ್ತಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಈ ರಥಯಾತ್ರೆ ಅತ್ಯಂತ ಮಹತ್ವದ ರಥಯಾತ್ರೆ. ಈ ಸಮಾಜ ಅತ್ಯಂತ ಮೈಕ್ರೋ ಮೈನಾರಿಟಿ, ಸಣ್ಣ ಸಮಾಜ ಇದು. ಈ ಸಮಾಜಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ವಿವಿಧ ವಿಚಾರಗಳಲ್ಲಿ ರಾಜಕೀಯವಾಗಿ ಇವತ್ತು ಮುನ್ನೆಲೆಗೆ ತರಬೇಕನ್ನುವಂಥ ಉದ್ದೇಶದಿಂದ ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಈ ಸಮಾಜದ ಮುಖಂಡರು ರಾಜ್ಯಾದ್ಯಂತ. ಆ ಹಿನ್ನೆಲೆಯಲ್ಲಿ ಪೂಜ್ಯರು ಕೂಡ ಇವತ್ತು ಹಿರೇಕೆರೂರು ತಾಲೂಕುವರೆಗೆ ಈ ರಥಯಾತ್ರೆ ಹೋಗ್ತಾ ಇದೆ. ಈಗ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಆಗಬೇಕು. ಕೇವಲ ಅಜ್ಜರಷ್ಟೇ ಹೋರಾಟ ಮಾಡಿದರೂ ಸಾಲದು, ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ವಿಶೇಷವಾಗಿ ಸಮಾಜದವರು ಮತ್ತು ನಾವೆಲ್ಲ ಬಂದಿದ್ದೀವಿ. ನಮಗೆಲ್ಲ ನಿಮ್ ನಮ್ಮ ಈ ಸಮಾಜದ ಮುಖಂಡರು ಹೇಳಿದಾಗ ನಾವೆಲ್ಲ ಮುಖಂಡರು ಬಂದು ಈ ಸಮಾಜಕ್ಕೆ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಸಿಗಬೇಕು ಹಾಗೆ ಅನ್ನೋಂಥ ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಸೇರಿದ್ದೀವಿ. ಇವತ್ತು ಭಗೀರಥ ಮಹಾರಾಜರು ಇವತ್ತು ಮಾನವ ಕುಲಕ್ಕೆ ಸಂದೇಶ ಕೊಟ್ಟಿರ್ತಕ್ಕಂಥ ಒಬ್ಬ ಮೇಧಾವಿಗಳು. ಇವತ್ತು ಬಹಳಷ್ಟು ನಾವು ಸಂದರ್ಭದಲ್ಲಿ ಹೇಳ್ತೀವಿ, ಅಡಿಕೆ ಭಗೀರಥ ಪ್ರಯತ್ನ ಮಾಡಿಬಿಟ್ಟ ನಾನು, ಭಗೀರಥ ಪ್ರಯತ್ನ ಮಾಡಕತ್ತ ನಾವು, ಭಗೀರಥ ಪ್ರಯತ್ನ ಮಾಡೋದ್ರಿಂದ ಇವತ್ತು ನಮ್ಗೆ ಯಶಸ್ಸು ಸಿಕ್ತು ಅನ್ನೋಂಥದ್ದು. ಹಾಗಾಗಿ ನಾವು ಏನು ಭಗೀರಥ ಮಹಾರಾಜರ ಹೆಸರಿನಲ್ಲಿ ರಥಯಾತ್ರೆ ಏನು ತೆಗೆದುಕೊಂಡು ಹೊಂಟಿರಲ್ಲ ಪೂಜ್ಯರು, ನಿಮ್ಮೆಲ್ಲರಿಗೆ ಯಶಸ್ಸು ಸಿಗ್ತೈತೆ ಅನ್ನೋಂಥ ವಿಚಾರನ್ನು ಈ ವೀರರಾಣಿ ತಾಯಿ ಕಿತ್ತೂರು ಚೆನ್ನಮ್ಮನ ಈ ಒಂದು ಸ್ಥಳದಲ್ಲಿ ನಿಂತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗಾಗಲೇ ಸಮಯ ಬಹಳ ಆಗಿದೆ, ಹೆಚ್ಚಿಗೆ ಮಾತನಾಡದೆ ನಾವೆಲ್ಲ ಸೇರಿವೆಲ್ಲ, ಎಲ್ಲರ ಬೆಂಬಲ, ಸಂಪೂರ್ಣ ಬೆಂಬಲ ನಿಮಗಿದೆ. ನೀವು ಯಾವಾಗ ನಮ್ಗೆ ಕರಿತೀರಿ ಯಾವಾಗ ನಿಮ್ಮ ಜೊತೆಯಲ್ಲಿ ಬಂದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಚುನಾಯಿತ ಜನಪ್ರತಿನಿಧಿಗಳಲ್ಲಿ ಬರೋ ಬರ್ಬೇಕಂದ್ರೆ ನಾವೆಲ್ಲ ಸೇರಿ ಬರ್ತೀವಿ. ನಮ್ಮ ತಾಲೂಕಿನಾಗ ಅದಾರ ಇವತ್ತು ಭಾಳ ಮುಖಂಡರು ಅದಾರ, ಗಣಪತಿಯವರು, ನಮ್ಮ ಚಂದ್ರಣ್ಣವರು, ನಮ್ಮ ಲಕ್ಷ್ಮಣ್ ಅವರು, ಭಾಳ ಜನ ಅದಾರೆ. ನಮ್ಮ ಶಿವಾನಂದ್ ಅವ್ರ ತ- ಧರ್ಮಪತ್ನಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾರೆ ಇವತ್ತು ಕೊಣ್ಣೂರು ಪಂಚಾಯತಿಗೆ. ಭಾಳಷ್ಟು ನಮ್ಮ ಮುಲುಗೂರು ಸುರೇಶ್, ಭಾಳ ಎಲ್ಲರ ಹೆಸರು ಹೇಳಲಿಕ್ಕೆ ಸಮಯ ಆಗ್ತೈತೆ. ಎಲ್ಲ ಅದಾರೆ. ನೀವು ಯಾವಾಗ ನಮಗೆ ಕರೆ ಕೊಡ್ತೀರಿ ಆವಾಗ ನಿಮ್ಮ ಜೊತೆಯಲ್ಲಿ ಬರ್ತೀವಿ. ಸರ್ಕಾರದ ಗಮನ ಸೆಳೀಲಿಕ್ಕೆ ಶ್ರೀಕಾಂತ್ ದುಂಡಿಗೌಡರು, ಹನುಮರೆಡ್ಡಿ ಅವರು, ತಿಪ್ಪಣ್ಣವರು, ರವಿಕಾಂತ್ ಕೋನಪ್ಪನವರು, ಮ್ಯಾಗೇರಿ ಅವರು, ಮ್ಯಾಗೇರಿ ಬಂದಿಲ್ಲ, ಎಲ್ಲ ನಮ್ಮ ಸಾವುಕಾರ ಶಿಂದೆ ಅವರು, ಶಿವಾ ಸೇಲ್ಸ್ ಅವರು, ಎಲ್ಲರೂ ಎಲ್ಲರೂ ಭಾಳ ಜನ ಈ ಕಡೆ ಆ ಕಡೆ ನಮ್ಮ ಶಿಗಟ್ಟಿ ಅವರು ಬಂದಿದ್ದಾರೆ, ಮಾಜಿ ಅಧ್ಯಕ್ಷರು, ಎಲ್ಲ ಎಲ್ಲರೂ ಸೇರಿಕೊಂಡು ಇವತ್ತು ಏನು ತಮ್ಮ ಬೇಡಿಕೆ, ಸರ್ಕಾರ ನಿಮ್ಮ ಈ ಸರ್ ನಿಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಬೇಕು, ಆ ರೀತಿ ನಾವೆಲ್ಲ ಪ್ರಯತ್ನ ಮಾಡೋಣ ಹಾಗೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶಾಸಕರು ಕೂಡ ಅದಾರೆ, ಪುಟ್ಟರಂಗ ಶೆಟ್ಟಿ ಅವರು, ಆ ನಿಮ್ಮ ಸಮಾಜದವರು, ಅವರು ಕಾಂಗ್ರೆಸ್ ಪಕ್ಷದಿಂದ ಸಚಿವರಾಗಿ ಶಾಸಕರದಾರ ಈಗ. ಅವ್ರ ಸಹಾಯ ಕೂಡ ನಾವು ಬಹಳ ಅವಶ್ಯ. ಯಾಕೆಂದ್ರೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯ ಅತ್ಯಂತ ಆಪ್ತರು, ಶಿಷ್ಯರವರು ಪುಟ್ಟರಂಗ ಶೆಟ್ಟಿ ಅವರು ಶಾಸಕರು. ಹಾಗಾಗಿ ಎಲ್ಲರೂ ಸೇರಿ ಇವತ್ತು ನಾವು ಪ್ರಯತ್ನ ಮಾಡಿದರೆ ಈ ತಾವು ನಮ್ಮ ಬೇಡಿಕೆ ಈಡೇರಿಸಲು ಈಡೇರ್ಸಕ್ಕೆ ಏನು ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು, ನಮ್ಮ ತಾಲೂಕಿನ ಶಾಸಕರು, ಇವತ್ತು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ, ಅನೇಕ ಚುನಾಯಿತ ಪ್ರತಿನಿಧಿಗಳ ಮತ್ತು ಮುಖಂಡರ ಸಲಹೆ ಸ- ಸಹಕಾರ.